ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. guarantee smart card ನ ಇಲ್ಲಿ karnataka ಸರ್ಕಾರ ವಿತರಣೆ ಮಾಡ್ತಾ ಇರುವಂತದ್ದು. ಇಲ್ಲಿ ನಾಲ್ಕು ಪಾಯಿಂಟ್ ಐದು ಕೋಟಿ ಫಲಾನುಭವಿಗಳಿಗೆ guarantee smart card ಅನ್ನ ವಿತರಣೆ ಮಾಡ್ತಾ ಇರುವಂತದ್ದು. ಅದರ ಜೊತೆಯಲ್ಲಿ ಇಲ್ಲಿ ಸಮಿತಿಯನ್ನು ಕೂಡ ಇಲ್ಲಿ ರಚನೆ ಮಾಡ್ತಾ ಇರುವಂತದ್ದು. ಸೊ ಅದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ smart card ಅನ್ನ ಪಡೆಯೋದು ಹೇಗೆ, ಮತ್ತೆ ಯಾರಿಗೆಲ್ಲ ಒಂದು smart card ಸಿಗುತ್ತೆ, ಮತ್ತೆ ಸಮಿತಿ ಏನ್ ಕೆಲಸ ಮಾಡುತ್ತೆ, ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಇದು karnataka ಸರ್ಕಾರದಿಂದ ಈ ಐದು guarantee ನೋಡಿ, ಐದು ಗ್ಯಾರಂಟಿಗಳಿಗೆ smart card ಅನ್ನ ಕೊಡ್ತೀವಿ ಅಂತ ಕೊಡ್ತೀವಿ ಅಂತ ಇಲ್ಲಿ ಡಿ ಸಿ ಎಂ ಆರ್ ಅಂತ dk shivakumar ಅವರು ತಿಳಿಸ್ಕೊಟ್ಟಿರುವಂತದ್ದು. ಬಟ್ ಇಲ್ಲಿ ಮೊದಲು ಏನಪ್ಪಾ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಮಾತ್ರ smart card ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಇವಾಗ ಎಲ್ಲಾ ಯೋಜನೆಯ ನಾಲ್ಕು ಪಾಯಿಂಟ್ ಐದು ಕೋಟಿ ಫಲಾನುಭವಿಗಳಿಗೂ, ಅಂದ್ರೆ ಏನು ಐದು guarantee ಏನಿದಾವಲ್ಲ, ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಮತ್ತೆ ಈ ರೀತಿ ಐದು guarantee ಏನಿದಾವೆ, ಈ ಐದು ಗ್ಯಾರಂಟಿಗಳಿಗೂ ಕೂಡ smart card ಅನ್ನ ಕೊಡ್ತೀವಿ. ಆ smart card ಕೊಡೋದ್ರ ಮೂಲಕ ಐಡೆಂಟಿ card ಅನ್ನ ನಾವು ಕೊಡ್ತೀವಿ ಅಂತ ಇಲ್ಲಿ ಡಿ ಸಿ ಎಂ ಆರ್ ಅಂತ dk shivakumar ಅವರು ತಿಳಿಸ್ಕೊಟ್ಟಿರುವಂತದ್ದು. ಆದ್ರೆ ಇಲ್ಲಿ ಎಲ್ಲಾ ಯೋಜನೆಗಳಿಗೂ ಸೇರಿ ಒಂದೇ smart card ಅನ್ನ ಕೊಡ್ತಾರ ಅಥವಾ ಬೇರೆ ಬೇರೆ ಯೋಜನೆಗೆ, ಅಂದ್ರೆ ಗೃಹಲಕ್ಷ್ಮಿಗೆ ಸಪರೇಟ್ smart card, ಮತ್ತೆ ಅನ್ನಭಾಗ್ಯ ಯೋಜನೆಗೆ ಸಪರೇಟ್ smart card, ಅಥವಾ ಶಕ್ತಿ ಯೋಜನೆಗೆ ಸಪರೇಟ್ smart card ಕೊಡ್ತಾರ. ಸೊ ಈ ರೀತಿಯಾಗಿ ಯಾವುದು ಆ ಸ್ಪಷ್ಟಪಡಿಸಿಲ್ಲ. ಇಲ್ಲಿ ಸರ್ಕಾರ ಹೇಳಿರುವಂತದ್ದು guarantee ಯೋಜನೆಗಳು, ಈ ಐದು guarantee ಯೋಜನೆಗಳು ಏನಿದಾವೆ ಅದಕ್ಕೆ ನಾವು smart card ಅನ್ನ ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸಿರುವಂತದ್ದು. ಬಟ್ ಇಲ್ಲಿ ಸಪರೇಟ್ ಆಗಿ ಕೊಡ್ತಾರೆ, ಎಲ್ಲಾ ಯೋಜನೆಗಳಿಗೂ ಒಟ್ಟಿಗೆ ಸೇರಿಸಿ ಕೊಡ್ತಾರೆ, ಇನ್ನೂ ಅದು ಸ್ಪಷ್ಟವಾಗಿ ಹೇಳಿಲ್ಲ. ಆದ್ರೆ smart card ಅನ್ನ ನಾವು ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರ ಹೇಳಿರುವಂತದ್ದು. ಇಲ್ಲಿ ಟೋಟಲ್ ಆಗಿ ಯುವ ನಿಧಿ ಜಾರಿ ಆದ ನಂತರ, ಅಂದ್ರೆ ಯುವ ನಿಧಿ ಇನ್ನೇನು ಈ ತಿಂಗಳು ಅಂದ್ರೆ ಜನವರಿ ಹನ್ನೆರಡನೇ ತಾರೀಕು ಜಾರಿಯಾದ ನಂತರ ಟೋಟಲ್ ಆಗಿ ನಾಲ್ಕು ಪಾಯಿಂಟ್ ಐದು ಕೋಟಿ ಫಲಾನುಭವಿಗಳು ಆಗ್ತಾರಂತೆ ಐದು guarantee ಯೋಜನೆಗಳು ಸೇರಿ. ಅಂದ್ರೆ ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಮತ್ತೆ ಯುವ ನಿಧಿ ಆಗಿರ್ಬೋದು, ಮತ್ತೆ ಗೃಹಲಕ್ಷ್ಮಿ ಆಗಿರ್ಬೋದು. ಈ ಐದು ಯೋಜನೆಗಳು ಸೇರಿ ಒಟ್ಟಾರೆಯಾಗಿ ನಾಲ್ಕು ಪಾಯಿಂಟ್ ಐದು ಕೋಟಿ ಫಲಾನುಭವಿಗಳು ಆಗ್ತಾರಂತೆ ಯುವ ನಿಧಿ ಜಾರಿ ಆದ ನಂತರ. ಸೊ ಈ ನಾಲ್ಕು ಪಾಯಿಂಟ್ ಐದು ಕೋಟಿ ಫಲಾನುಭವಿಗಳು ಕೂಡ guarantee smart card ಅನ್ನ ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸಿರುವಂತದ್ದು. ಹಾಗಾದ್ರೆ ಈ ಒಂದು smart card ಅನ್ನ ಪಡೆಯೋದಕ್ಕೆ ನಾವೇನಾದ್ರೂ ಅರ್ಜಿ ಸಲ್ಲಿಸಬೇಕಾ ಅಥವಾ ಯಾರನ್ನ ಹೋಗಿ ಭೇಟಿ ಮಾಡ್ಬೇಕು ಅಂತ ನೀವೇನಾದ್ರೂ ಕೇಳ್ತಾ ಇದ್ರೆ, ಸೊ ಆ ರೀತಿಯಾಗಿ ಏನು ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ congress ನ ಕಾರ್ಯಕರ್ತರು ಏನಿರ್ತಾರಲ್ಲ, congress ಪಕ್ಷದ ಕಾರ್ಯಕರ್ತರು ಏನಿರ್ತಾರಲ್ಲ, ಅವರೇ ಸೊ ನಿಮ್ಮ ಮನೆಗೆ ಬಂದು ಆ ಒಂದು smart card ಅನ್ನ ತಲುಪ್ತಾರೆ. ಸೊ ನೀವು ಅದಕ್ಕೋಸ್ಕರ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. congress ಪಕ್ಷದ ಕಾರ್ಯಕರ್ತರು ಈ ಒಂದು smart card ಅನ್ನ ನಿಮ್ಮ ಮನೆಗೆ ತಲುಪಿಸ್ತಾರೆ ಅಂತ ಇಲ್ಲಿ ಡಿ ಸಿ ಮಾಡ್ತಾ dk shivakumar ಅವರು ತಿಳಿಸ್ಕೊಟ್ಟಿರುವಂತದ್ದು. ಮತ್ತೆ ಇಲ್ಲಿ ತುಂಬಾ ಜನ smart card ಇದ್ರೆ ಮಾತ್ರ ನಮ್ಗೆ ಗೃಹಲಕ್ಷ್ಮಿ ಹಣ ಬರೋದು, ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ಹಣ ಬರೋದು, ಮತ್ತೆ ಅನ್ನಭಾಗ್ಯ ಯೋಜನೆ ಹಣ ಬರೋದು. ಸೊ ಈ ರೀತಿಯಾಗಿ ಕನ್ಫ್ಯೂಷನ್ ಆಗ್ತಾರೆ. ಯಾವ ರೀತಿ ಆಗೋ ಯಾರು ಕೂಡ ಕನ್ಫ್ಯೂಷನ್ ಆಗಕ್ ಹೋಗ್ಬಿಡಿ. ಗೃಹಲಕ್ಷ್ಮಿ ಸಾರಿ smart ಕಾರ್ಡ್ಗೂ ನಿಮ್ಗೆ ಹಣ ಬರೋದಕ್ಕೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಅದು ನಿಮ್ಮ ಐಡೆಂಟಿಟಿ ಪ್ರೂಫ್ ಅಷ್ಟೇ. ಅಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿ ಅಂತ ಗುರುತಿಸೋದಷ್ಟ ಗುರುತಿಸೋದಕ್ಕೆ ಅಷ್ಟೇ ಆ ಒಂದು smart card ಅನ್ನು ಕೊಡುವಂತದ್ದು. ಸೊ ಈ ರೀತಿಯಾಗಿ ಯಾರು ಆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬಿಡಿ, ಕನ್ಫ್ಯೂಷನ್ ಹಾಕಿ ಹೋಗ್ಬಿಡಿ. ಸೊ smart card ಇದ್ರೆ ಮಾತ್ರ ನಮ್ಗೆ ಹಣ ಬರುತ್ತೆ, ಆ ರೀತಿಯಾಗಿ ಏನು ಇರೋದಿಲ್ಲ. smart card ಇಲ್ಲ ಅಂದ್ರೂ ಕೂಡ ನಿಮ್ಗೆ ಹಣ ಬರುವಂತದ್ದು. ಇನ್ನು ಈ smart card ಕೊಡೋದ್ರ ಜೊತೆಗೆ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿದರೆ, ಆ ಒಂದು ಸಮಿತಿಯಲ್ಲಿ congress ಪಕ್ಷದ ಕಾರ್ಯಕರ್ತರು ಇರ್ತಾರೆ. ಈ ಕಾರ್ಯಕರ್ತರ ಮೂಲಕ ಅಂದ್ರೆ congress ಪಕ್ಷ ಕಾರ್ಯಕರ್ತರನ್ನು ನೇಮಕ ಮಾಡುತ್ತೆ, ಒಂದು ಸಮಿತಿಯನ್ನು ನೇಮ ನೇಮಕ ಮಾಡುತ್ತೆ. ಆ ಸಮಿತಿಯಲ್ಲಿ ಕಾರ್ಯಕರ್ತರನ್ನು ನೇಮಕ ಮಾಡ್ತಾರೆ. ಈ ಕಾರ್ಯಕರ್ತರ ಕೆಲಸ ಏನಪ್ಪಾ ಅಂತಂದ್ರೆ ಈ guarantee ಯೋಜನೆಗಳು ಅಂದ್ರೆ ಐದು guarantee ಯೋಜನೆಗಳು ಏನಿದೆ, ಐದು guarantee ಯೋಜನೆಗಳು ಜನರಿಗೆ ತಲುಪ್ತಾ ಇದೆಯಾ ಅಥವಾ ಅನುಷ್ಠಾನ ಕರೆಕ್ಟ್ ಆಗಿ ಆಗ್ತಾ ಇದೆಯಾ, ಜನರಿಗೆ ತಲುಪ್ತಾ ಇದೆಯಾ ಅಂತ ಅದನ್ನ ನೋಡ್ಕೊಳ್ಳುವಂತದ್ದು. ಅದರ ಜೊತೆಯಲ್ಲಿ ಇನ್ನೇನು ಲೋಕಸಭಾ ಎಲೆಕ್ಷನ್ ಕೂಡ ಹತ್ರ ಬರ್ತಾ ಇದೆ, ಅದನ್ನು ಕೂಡ ಇಲ್ಲಿ ಗಮನದಲ್ಲಿ ಇಟ್ಕೊಂಡು ಈ ಸಮಿತಿಯ ಕಾರ್ಯಕರ್ತರ ಮೂಲಕ congress ಪಕ್ಷದ ಸಾಧನೆಗಳು ಮತ್ತು ಕರಪತ್ರವನ್ನು ಕೂಡ ಮನೆ ಮನೆಗೆ ತಲುಪಿಸ್ತಾರೆ. ಅಂದ್ರೆ ಕರಪತ್ರವನ್ನು ಕೂಡ ಮನೆ ಮನೆಗೆ ತಲುಪಿಸ್ತಾರೆ ಅಂತೆ. ಅಂದ್ರೆ congress ಸರ್ಕಾರದ ಸಾಧನೆಗಳು ಮತ್ತೆ ಈ guarantee ಯೋಜನೆಯ ಸಾಧನೆಗಳು, ಸೊ ಈ ರೀತಿಯಾಗಿ congress ನ ಸಾಧನೆಗಳು ಏನಿರುತ್ತೆ, ಆ ಒಂದು congress ಪಕ್ಷ ಸಾಧನೆಗಳು ಏನಿರುತ್ತೆ, ಆ ಒಂದು ಸಾಧನೆಗಳನ್ನು ಇರುವಂತಹ ಒಂದು ಕರಪತ್ರವನ್ನು ಕೂಡ ಒಂದು ಮನೆ ಮನೆಗೆ ವಿತರಣೆ ಮಾಡ್ತಾರಂತೆ. ಅದರ ಜೊತೆಗೆ ಇದೇ ಕಾರ್ಯಕರ್ತರ ಮೂಲಕ guarantee ಯೋಜನೆಗಳ smart card ಅನ್ನು ಕೂಡ ಮನೆ ಮನೆಗೆ ತಲುಪಿಸ್ತಾರಂತೆ. ಹಾಗಾದ್ರೆ ಈ ಒಂದು smart card ಅನ್ನು ಕೊಡುವಂತದ್ದು ಯಾವಾಗ ಕೊಡ್ತಾರೆ, ಈ ಒಂದು ಸಮಿತಿಯನ್ನು ಯಾವಾಗ ರಚನೆ ಮಾಡ್ತಾರೆ ಅಂತ ನೋಡೋದಾದ್ರೆ ಇನ್ನು ಮೂರು ವಾರದ ಒಳಗಡೆ, ಅಂತಂದ್ರೆ ಈ ತಿಂಗಳು ಪೂರ್ತಿ ಆಗುತ್ತೆ ಅಥವಾ ಈ ತಿಂಗಳ ಒಳಗಡೆ ಅಥವಾ ಫೆಬ್ರವರಿ ಮೊದಲನೇ ವಾರದಲ್ಲಿ ಈ ಒಂದು guarantee ಸಮಿತಿ ಏನಿದೆ ಅದನ್ನ ರಚನೆ ಮಾಡಿ ಕಾರ್ಯಕರ್ತರನ್ನ ನೇಮಕ ಮಾಡಿ smart card ಅನ್ನು ವಿತರಣೆ ಮಾಡುವಂತ ಕಾರ್ಯ ಮಾಡ್ತೀವಿ ಅಂತ ಇಲ್ಲಿ ಟಿ ಸಿ ಎಂ ಅಂತ dk shivakumar ಅವರು ತಿಳಿಸ್ಕೊಟ್ಟಿರುವಂತದ್ದು. ಇಲ್ಲಿ ತುಂಬಾ ಜನ ಕೇಳ್ತಾ ಇದ್ರು smart card ಯಾವಾಗ ಕೊಡ್ತಾರೆ, ಎಲ್ಲಿ ಸಿಗುತ್ತೆ ಮತ್ತೆ ಅಪ್ಲೈ ಮಾಡ್ಬೇಕಂತ ತುಂಬಾ ಜನ ಕೇಳ್ತಾ ಇದ್ರು. ಸೊ ಇವಾಗೆಲ್ಲ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಯಾವುದೇ ರೀತಿ ಅಪ್ಲೈ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಸೊ congress ಪಕ್ಷದ ಕಾರ್ಯಕರ್ತರೇ ನಿಮ್ಮ ಮನೆಗೆ ಒಂದು ತಲುಪಿಸ್ತಾರೆ ಆ ಒಂದು guarantee smart card ಅನ್ನ. ಸೊ ಇದರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು, ಏನೇ ಮಾಹಿತಿ ಸಿಕ್ಕಿದ್ರು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು ಸ್ನೇಹಿತರೆ. ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು Subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.